ಕರಾವಳಿಡು ಶಾಂತಿ ನೆಲೆಸಾಯರೆ ವಾ ಕ್ರಮನ ಕೈಕೊನಡು ಬೊಕ್ಕ ದುಂಬು ಎಂಚ ಇತ್ತನು ಪನ್ಪಿನದ ಬಗೆಟ್ ವರದಿ ತಯಾರು ಮಲ್ತದ ಸರಕಾರಗ್ ಸಲ್ಲಿಸಾಯರೆ ಕಾಂಗ್ರೆಸ್ ನಿರ್ಧರಿಸಾದಂಡು. ಪಕ್ಷದ ಕಚೇರಿಡು ಈ ಬಗೆಟ್ ಸುದ್ದಿಗೋಷ್ಠಿ ತೆರಿಪಾಯಿನ ವಿಧಾನ ಪರಿಷತ್ ಸದಸ್ಯರು ಮಂಜುನಾಥ್ ಭಂಡಾರಿ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಸೈಯದ್ ನಾಸಿರ್ ಹುಸೇನ್, ಕಾರ್ಯದರ್ಶಿ ರೋಜಿ ಜಾನ್, ಶಾಸಕರು ಎನ್ಎ ಹ್ಯಾರಿಸ್, ಮಾಜಿ ಸಂಸದರು ಜಯಪ್ರಕಾಶ್ ಹೆಗ್ಡೆ, ಮಾಜಿ ಸಚಿವರು ಕಿಮ್ಮನೆ ರತ್ನಾಕರ್ ಅಂಚೆನೆ ತನನೂಲ ಪಡೆಯನ ನಿಯೋಗ ಜಿಲ್ಲೆಡು ಅಭಿಪ್ರಾಯ ಸಂಗ್ರಹಿಸಾಯರ ಉಂಡು. ಜೂನ್ ಒಂಬೆರ್ದು ಪತ್ತೊಂಜು ಮುಟ್ಟ ಪಿರ ಭೇಟಿ ಕೊರಿಯರೇತದು ಉಡುಪಿ ಬೊಕ್ಕ ಉತ್ತರ ಕನ್ನಡಲ ಭೇಟಿ ಕೊರ್ದು ಮಾತೆರ್ನ ಒಟ್ಟಿಗೆ ಸಮಾಲೋಚನೆ ನಡಪಾಯರ ಉಂಡು ಪಂಡ ತೆರಿಪಾಯರು. ಜನಪರ ಕಾಳಜಿ ಅಭಿವೃದ್ಧಿರ್ದು ಜಿಲ್ಲೆಡು ಕಾಂಗ್ರೆಸ್ ನಿಲೆ ಊರ್ದಿತ್ತಂಡು. ಇನ್ನೊಂದು ಸೈಸಂದಿನ ಬಿಜೆಪಿ ದಿಂಜ ವರ್ಷಲಿರ್ದು ದುಂಬೆ ಕೋಮುವಾದದ ವಿಷ ಬೀಜ ಬಿತ್ತದು ಇತ್ತೆ ಮರ ಆತಂಡು. ಅಬ್ದುಲ್ ರಹಿಮಾನ ಹತ್ಯೆ ಮಲ್ಪೆರೆ ಒವ್ವೇ ದ್ವೇಷ ಇಚ್ಚಾಂಡು. ಹತ್ಯೆ ಮಲ್ತಿನಾಯನ ಅಮ್ಮೆರೆಗ್ ರಹಿಮಾನ್ ನೆತ್ತೆರ್ ಕೊರ್ದಿತ್ತೆ. ಅಮಾಯಕನ ಲೆತ್ತದು ಕೆರ್ದಿತ್ತದು ಹಿಂದೂ ನಾಯಕರಿಗೂ ಇಂದು ಕಪ್ಪು ಚುಕ್ಕಿ ಅತ್ತ. ಕೆರ್ನಕಲು ಕೆರಿಯರೆ ಮನಸ್ಥಿತಿ ಪುಟ್ಟು ಪಾಡ್ನಕ್ಲೆಗ್ಲ ಕಠಿಣ ಶಿಕ್ಷೆ ಆವಡು ಪಂಡು ತೆರಿಪಾಯರು.
ನಾನು ಇಡೀ ನಮ್ಮ ಪೊಲೀಸ್ ವ್ಯವಸ್ಥೆಗೆ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಯಾರು ಹೇಳಿದ್ದಾರೆ ಅಂತೇಳಿ ಯಾರ ಮೇಲೂ ಕೇಸ್ ಹಾಕೋದಲ್ಲ. ಒಂದು ಗಡಿಪಾರು ಮಾಡಬೇಕು ಅಂತ ಹೇಳಿದ್ರೆ ತನ್ನದೇ ಆದಂಥ ಹಲವಾರು ಅಂಶಗಳಿರುತ್ತೆ, ಅದರ ಪ್ರಕಾರ ಗಡಿಪಾರು ಮಾಡಬೇಕೇ ಹೊರತು ನನ್ನನ್ನು ಮಾಡಲಿಕ್ಕಾಗಲ್ಲ ಅಥವಾ ಇನ್ನೊಬ್ಬನನ್ನು ಮಾಡಲಿಕ್ಕಾಗಲ್ಲ. ಮತ್ತೊಂದು ಮನವಿ ಮಾಡ್ಕೊಳ್ಳಿ ನಿಮ್ಮ ಮೂಲಕ, ಯಾವುದೇ ಒಬ್ಬ ನಿರಪರಾಧಿಯ ಮೇಲೆ ಆ ಗಡಿಪಾರು ಮಾಡೋದಾಗಲಿ ಕಠಿಣ ಶಿಕ್ಷೆಗಳನ್ನು ಮಾಡೋದು ಬೇಡ. ಯಾರು ಪ್ರಚೋದನೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಬಹಳ ಮುಖ್ಯ ವಿಷಯ ಇದೆ ಅಂತ ಹೇಳಿದ್ರೆ, ಇವತ್ತು ರೆಹಮಾನ್ ಅವರ ಕೊಲೆ ಆಗಿದೆ. ಒಂದೇ ಊರಿನಲ್ಲಿ ಅಕ್ಕಪಕ್ಕದಲ್ಲಿ ಜೊತೆಗಿದ್ದವರು ಅವನನ್ನು ಕೊಲೆ ಮಾಡಿದ್ದಾರೆ. ಅದು ನನಗೆ ಬಹಳ ಮುಖ್ಯ. ಕೊಲೆ ಮಾಡಿದವರಿಗಿಂತಲೂ ಆ ಕೊಲೆ ಮಾಡುವಂಥ ಮನಸ್ಥಿತಿಯನ್ನು ಯಾರು ತಂದಿದ್ದಾರೆ, ಯಾರು ಆ ವಿಷದ ಬೀಜವನ್ನು ಬಿತ್ತಿದ್ದಾರೆ, ಅವ್ರಿಗೆ ಸಹ ಶಿಕ್ಷೆ ಆಗಬೇಕು. ಅವರನ್ನು ಸಹ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ಯಾರೋ ಪಾಪದ ಮಕ್ಕಳನ್ನು ಹಿಡಿಸ್ಕೊಂಡು ಇವರು ಕೊಲೆ ಮಾಡೋದಲ್ಲ. ಈ ಕೊಲೆಯನ್ನು ಯಾರು ಇಂಡೈರೆಕ್ಟಾಗಿ ಅವರ ಪ್ರಚೋದನೆಯನ್ನು ಮಾಡಿ ಅವನ ಇಡೀ ಅಂತ ಹೇಳಿದ್ರೆ ಬ್ರೈನ್ ವಾಶ್ ಮಾಡಿ ಇದನ್ನು, ಯಾಕೆ ಅಂತ ಹೇಳಿದ್ರೆ ಅವ್ರು ಕೇಳಬೇಕಾದ್ರೆ ಅವನ ತಂದೆಗೆ ಅವನ ರಕ್ತ ಕೊಟ್ಟಿದ್ದಾನೆ, ಆ ರಕ್ತವನ್ನು ಕೊಟ್ಟವನನ್ನು ಇವರು ಕೊಲೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಯಾವ ರೀತಿ ಇರ್ಬೋದು ರೀ, ಅವರ ಮನಸ್ಥಿತಿ ಯಾವ ರೀತಿ ಇರಬೇಕು. ಇವತ್ತು ಆ ವಿಷದ ಬೀಜವನ್ನು ಬಿತ್ತಿದವರ ಮೇಲೆ ಇವತ್ತು ಕ್ರಮ ತೆಗೆದುಕೊಳ್ಬೇಕು. ಕೊಲೆ ಮಾಡಿದವನಿಗಿಂತಲೂ ಹೆಚ್ಚಿನ ಕಠಿಣ ಶಿಕ್ಷೆಯನ್ನು ಈ ದ್ವೇಷದ ಬೀಜವನ್ನು ಬಿತ್ತಿಟ್ಟಿರೋದು ಯಾರೇ ಆಗಿರಲಿ ಅವರ ಬಗ್ಗೆ ಕಠಿಣ ಶಿಕ್ಷೆ ತಗೊಳ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಯಾವುದೇ ನಿರಪರಾಧಿಯ ಬಗ್ಗೆ ನಾನು ಪೊಲೀಸ್ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾರೇ ಒಬ್ಬ ನಿರಪರಾಧಿ ಇದ್ರೂ ಅವರ ಮೇಲೆ ತಾವು ಯಾವುದೇ ಗಡಿಪಾರುಗಳನ್ನು ಮಾಡಬೇಕು ಅಂತ ಹೇಳಿದಾಗ ಕೂಲಂಕಷಕವಾಗಿ, ಯಾಕೆ ಅಂತ ಹೇಳಿದ್ರೆ ಗಡಿಪಾರು ಮಾಡಿದ ಕೂಡ ಅವರು ಕೋರ್ಟಿಗೆ ಹೋದಾಗ ಅದು ಬಿಟ್ಟು ಹೋಗಬಾರ್ದು.
ಅದನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಸಂಪೂರ್ಣವಾದಂತಹ ಅವರಿಗೆ ಬಲವಾದ ಕಾರಣಗಳಿರಬೇಕು. ಅದನ್ನು ನಾನು ಮನವಿ ಮಾಡ್ಕೊಳ್ತಾ ಇರೋದು. ಅಲ್ಲ, ಈಗ ಒಂದನೇದು ಮೊನ್ನೆ ನಾವು ಹೇಳಿದಾಗಲೇ ಈ ಬಿಡುಗಡೆಯನ್ನು ಮಾಡ್ತಾ ಇರುವಂಥದ್ದು ನ್ಯಾಯಾಂಗದವರು. ಈ ನ್ಯಾಯಾಂಗದಲ್ಲಿ ಮುಂದಿನ ಅಧಿವೇಶನದಲ್ಲಿ ಇದಕ್ಕೆ ಒಂದು ಒಂದು ಎನಾಕ್ಟ್ಮೆಂಟನ್ನು ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಖಂಡಿತವಾಗೂ ಮುಂದಿನ ಅಧಿವೇಶನದಲ್ಲಿ ನಾವೇ ಅದನ್ನು ಮೂವ್ ಮಾಡ್ತಾ ಇದ್ದೀವಿ.
ಅಲ್ಲ, ನ್ಯಾಯಾಂಗದಲ್ಲಿ ಅವರ ವಕೀಲರು ಏನು ವಾದ ಮಾಡ್ತಾರೆ, ಸರ್ಕಾರದ ಪರವಾಗಿ ಒಂದು ನಿಮ್ಮ ಯಾರು ಸರ್ಕಾರದ ವಕೀಲರು ಅದನ್ನು ಸಮರ್ಥನೆ ಮಾಡಬೇಕು.
ಎರಡನೇದು
ಅದರಲ್ಲಿ ನಿಮ್ಮ ವೈಫಲ್ಯ ಆಗ್ತಾ ಇದೆ ಅಂತ ಸರ್ಕಾರದ್ದು.
ಅಲ್ಲ, ಪ್ಲೀಡರ್ಸ್ ಬಗ್ಗೆ ತಾವು ಹೇಳ್ತಿರೋದು ಅಲ್ಲ, ಇದನ್ನು ಗಮನದಲ್ಲಿಟ್ಕೊಂಡು ನಾನು ಮೊನ್ನೆ ಜಿಲ್ಲಾ ಮಂತ್ರಿಗಳ ಹತ್ರ ಮನವಿ ಮಾಡ್ಕೊಂಡಿದ್ದೀನಿ ಸರ್.
ಲೀಡರ್ಸ್
ನಾವು ಎ ಜಿ ಹತ್ರ ಒಂದ್ಸಲ ಭೇಟಿಯನ್ನು ಮಾಡಿ ಎ ಜಿ ಮುಖಾಂತರ ಇದನ್ನು ಮಾತಾಡಬೇಕು ಅಂತ ಹೇಳಿದ್ದೀವಿ ಸರ್. ಇದ್ರ ಬಗ್ಗೆ ಆ್ಯಕ್ಚುಲಿ ನಾನು ಇವತ್ತು ಎ ಜಿ ಅವ್ರನ್ನ ಮೀಟ್ ಮಾಡೋದು ಅಂತ ಇತ್ತು, ನಾನು ಮತ್ತು ಅವರು ಜಿಲ್ಲಾ ಮಂತ್ರಿಗಳು. ಬಟ್ ನಾನು ಇಲ್ಲಿ ಬರ್ತೀನಿ, ನಾಳೆ ಇವತ್ತು ಬರ್ತಾರೆ. ನೆಕ್ಸ್ಟ್ ಟೈಮ್ ಖಂಡಿತವಾಗಿ ನಾವು ಎ ಜಿ ಅವರನ್ನು ಪರ್ಸನಲ್ ಮೀಟ್ ಮಾಡಿ ಈ ರೀತಿ ಎಸ್ಪೆಷಲಿ ನಮ್ಮ ಈ ಕೋಮುವಾದಕ್ಕೆ ಬಂದಾಗ ಉತ್ತಮವಾದ ಪ್ಲೀಡರ್ಸ್ನೇ ನೀವು ಮಾಡಬೇಕು ಅನ್ನೋದನ್ನು ನಾವು ಮನವಿಯನ್ನು ಮನದಟ್ಟು ಮಾಡ್ತೀನಿ sir. That assurance definitely I will give sir.
ಈಗ
ಕಠಿಣ ಕ್ರಮ ತಗೊಂಡಿಲ್ಲ ಅಂತಲ್ಲ, ತಗೊಳ್ತಾ ಇದ್ವಿ ಸರ್. ನಾವು not there ತಗೊಳ್ತೀವಿ ಅಂತ ಹೇಳಲಿಲ್ಲ
ಅಲ್ಲ, ಇಲ್ಲಿ ಮಂಗಳೂರಿನಲ್ಲೇ ವೈಫಲ್ಯಗಳು ವೈಫಲ್ಯ ಎಷ್ಟು ವೈಫಲ್ಯಗಳನ್ನು ಆ, ಎಲ್ಲರೂ ಕಂಡಿದ್ದೇವೆ.
ಒಳ್ಳೆಯ ಕಮಿಷನರನ್ನು ಕೂಡ ಚೇಂಜ್ ಮಾಡಿ.
ಮೊನ್ನೆವರೆಗೂ ಸಹ ವೈಫಲ್ಯಗಳು ಇಲ್ಲಿ ಕಂಡು ಕಂಡು ಗೋಹತ್ಯೆ ಆಯಿತು, ಕೊಲೆಗಳಾಯಿತು.
ಅಲ್ಲ. ಕಮಿಷನರ್ನ ಏನಾಗುತ್ತೆ ಅಂತ ಹೇಳಿದ್ರೆ ಸರ್, ಈಗ ಒಬ್ಬ ಪೊಲೀಸ್ ಅಧಿಕಾರಿಗಳನ್ನು ಚೇಂಜ್ ಮಾಡಿ ಯಾವುದೇ ಅಧಿಕಾರಿಯನ್ನ ಚೇಂಜ್ ಮಾಡಬೇಕು ಅಂತ ಹೇಳಿದಾಗ ಒಂದು ಬಲವಾದ ಬಲವಾದ ಕಾರಣಗಳು ಬೇಕಾಗುತ್ತೆ ಸರ್. ಒಮ್ಮೆಗೆ ನಾವು ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಇದು ವ್ಯವಸ್ಥೆ ಪ್ರಕಾರ ಅವರು ಬರ್ತಾರೆ ಅಲ್ಲ.
ಹಿಂದೆ ಹಿಂದೆ ಒಳ್ಳೆಯವರು ಇದ್ರು ಅಂತ ಆಗ ಚೇಂಜ್, ನಿಮ್ಮ ಸರ್ಕಾರ ಬಂದ ಮೇಲೆ ಚೇಂಜ್ ಮಾಡಿದ್ರು ಅಂತ ಒಳ್ಳೆಯ ಅಧಿಕಾರಿ ಮರಳನ್ನು ಎಲ್ಲವನ್ನು ಅಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ರು.
ಯಾರು ಅಲ್ಲ, ಅದು ಅಧಿಕಾರ ಈಗ ನಮ್ಗೇನಂತ ಹೇಳಿದ್ರೆ ಯಾವ ಅಧಿಕಾರಿಗಳು ಬಂದರೂ ಒಳ್ಳೆಯವರೇ ಬರಬೇಕು ಅನ್ನೋ ಮನೋಭಾವನೆಯಲ್ಲಿ ಇರುವಂಥದ್ದು.
ಹಾಗೆ ಜನ ಜನ ಹಾಗೆ ಹೇಳುದಿಲ್ಲ ಸರ್.
ಅಲ್ಲ ಅಲ್ಲ ಖಂಡಿತವಾಗಿ ಇದ್ರ ಬಗ್ಗೆ ಈಗ ಈಗ ತಗೊಂಡಿದ್ದೀವಲ್ಲ ಸರ್, ನೆಕ್ಸ್ಟು ಕಠಿಣ ಕ್ರಮಗಳು ತಗೊಳ್ತಾ ಇದ್ದೀವಿ.
ಅಲ್ಲ, ಒಂದು ನಾಲ್ಕೈದು ತಿಂಗಳ ಮೊದಲು ಒಂದು ಸಂಘಟನೆ ಡಿವೈಎಫ್ ಅವರು ಹೋರಾಟ ಮಾಡ್ತಾ ಇದ್ರು, ಇಲ್ಲಿನ ಪೊಲೀಸ್ ವ್ಯವಸ್ಥೆಯನ್ನು ಬದಲು ಮಾಡಬೇಕು ಅಂತ. ಆಗ ಯಾರು ಸಹ ಆ, ನೀವು ಗಮನಕ್ಕೆ ತೆಗೆದುಕೊಳ್ಳಿಲ್ಲ. ಈಗ ಕಾಂಗ್ರೆಸ್ನವರೇ ಹೇಳಲಿಕ್ಕೆ ಶುರು ಮಾಡಿದ್ರು.
ಅಲ್ಲ ಅಲ್ಲ ಸರ್, ಇಲ್ಲ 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 ವೈಫಲ್ಯ ಅಂತ ಈಗ ಏನಾಗುತ್ತೆ ಅಂತ ಸರ್, ಅವಾಗ ಅವರನ್ನು ಬದಲಾವಣೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಎಸ್ ಪಿ ಅವರು ಬದಲಾವಣೆ ಆಗಿದ್ದರು, ಎಸ್ ಪಿ ಅವರು ಅಲ್ಲ, ಕಮಿಷನರ್ ಅವರಿದ್ದರು.
ಅಂದ್ರೆ ವೈಫಲ್ಯ ಅಲ್ವಾ ಅಂತ. ಆಗ್ಲೂ ನಾವು ಕೇಳಿದ್ರು ಅದೇ ವೈಫಲ್ಯ ಅಲ್ವಾ ಅಂತ. ಅಲ್ಲ, ಎಸ್ ಪಿ ಕಮಿಷನರ್ ಇಲ್ಲಿ ಇಲ್ಲಿ ಕಮಿಷನರ್ ಇದೆಲ್ಲ ತುಂಬಾ ಇದು ಬರ್ತಾ ಇದ್ದದ್ದು ಆಗ.
ಕಮಿಷ ಅಲ್ಲಿ
ಎಲ್ಲ ಎಲ್ಲ ಎಲ್ಲರೂ ಎದ್ದುಕೊಂಡು ಬ- ವೈಫಲ್ಯ ಇದೆ, ವೈಫಲ್ಯ ಇದೆ ಹೇಳ್ತಾನೆ ಇದ್ರು. ಮೊನ್ನೆ ಬಿಜೆಪಿ ಅವರು ಸಹ ಹೇಳಿದ್ರು, ಉಮಾನಾಥ್ ಕೋಟ್ಯಾನ್ ಸಹ ಹೇಳಿದ್ರು. ನಂತರ ಕಾಂಗ್ರೆಸ್ನವರು ಹೇಳಿದ ಮೇಲೆ ಬದಲಾವಣೆ ಇದಾಗ್ತದೆ.
ಇಲ್ಲ ಸರ್, ಹಠ ಹಿಡ್ದಂತೇಳಿ ಈಗ ಬದಲಾವಣೆಯನ್ನು ಮಾಡಿದ್ದೀವಿ ಸರ್.
ಅಂದ್ರೆ ಸರ್ಕಾರ ನಿದ್ದೆ ಮಾಡಿತ್ತಾ?
ಅಲ್ಲ ಅಲ್ಲ ಅಲ್ಲ, ಈಗ ಈಗ ಅವ್ರು ಬಂದು ಒಂದು ವರ್ಷ ಆಗಿತ್ತು. ಇಲ್ಲ ಸರ್, ಯಾವ ನಾಯಕ ನಾಯಕರು ಈಗ ನಾಯಕರು ಇಲ್ಲದೆ ನಾವು ಬದಲಾವಣೆಯನ್ನು ಮಾಡಿಲ್ವಾ? ಯಾವ ನಾಯಕರುಗಳು ಇಲ್ಲದೇನೆ ಬದಲಾವಣೆಯನ್ನು ಮಾಡಿದ್ದೇವೆ?
ಅದು ಇಷ್ಟು ಸಮಯ ಏಕೆ ಬೇಕಿತ್ತು ಅಂತ
ಇಲ್ಲ, ಮಾಡಿದ್ದೀವಿ ಸರ್. ಈಗ ಆಗೋಗ ಆಗೋಗಿದೆ, ಖಂಡಿತವಾಗಿ ಅದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಮಾಡ್ತೀವಿ ಸರ್ ಅದಕ್ಕೆ.
ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿದ್ರಲ್ಲ, ಆಫೀಸರ್ಸ್ನ ಅಪಾಯಿಂಟ್ ಮಾಡಿಲ್ಲ.
ಹೌದು, ಮಾಡ್ತಾ ಇದೆ, ಪ್ರಕ್ರಿಯೆ ನಡೀತಾ ಇದೆ. ಮತ್ತೆ ಅದರಲ್ಲಿ ಇದರ ನಕ್ಸಲ್ ಮೂವ್ಮೆಂಟಲ್ಲಿ ಇರುವಂಥವ್ರು ಸರ್. ಈಗ ಏನಂತ ಹೇಳಿದ್ರೆ ಒಂದು ಮಾಡಬೇಕು ಅಂತ ಹೇಳಿದಾಗ ಅದು ಗಜೆಟೆಡ್ ಆಗಬೇಕು, ಅದಕ್ಕೆ ಗವರ್ನರ್ದು ಸಹಿ ಆಗಬೇಕು, ಅದಕ್ಕೆ ಪ್ರಕ್ರಿಯೆಗಳು ಇರುತ್ತೆ ಸರ್. ಅದು ನಾಟ್ ಒಂದು ಒಂದು ಯಾವುದೇ ಒಂದು ಟಾಸ್ಕ್ ಫೋರ್ಸ್ ಮಾಡಬೇಕು ಅಂತ ಹೇಳಿದ ಕೂಡಲೇ ಇಮಿಡಿಯೇಟ್ ಮಾಡೋದಂತಲ್ಲ, ಅದಕ್ಕೆ ಯಾವ ಪವರನ್ನು ಕೊಡಬೇಕು. ಯಾ
ಅಂದ್ರೆ ಹೇಗ್ ನಡೀತಾ ಇದೆ ಅಂದ್ರೆ, ಒಂದು ಕೊಲೆ
ಇಲ್ಲ ಮೇಡಮ್, ಮಾಡ್ತಾ ಇದ್ದೀವಿ ಮೇಡಮ್, ಮಾಡ್ತಾ ಇದ್ದೀವಿ, ಖಂಡಿತವಾಗಿ ಮಾಡ್ತೀವಿ.
ಇಲ್ಲ.
ಇಲ್ಲ, ಮಾಡ್ತೀವಿ ಅಂತ ಹೇಳಿದರೆ ಆಲ್ರೆಡಿ ಲೀಸನ್ನು ಕೊಟ್ಟಿದ್ದಾರೆ, ಅಪ್ರೂವ್ ಆಗಿದೆ, ಗಜೆಟೆಡ್ ಅಲ್ಲಿ ಬರ್ ಬಂದಿದೆ, ಅದು ಮಾಡ್ತಾ ಇದ್ದೀವಿ ಅದನ್ನು ಪೊಲೀಸ್ ನಿರಂತರವಾಗಿ.
ನಿರಂತರ.
ಕೆಲವೊಮ್ಮೆ
ಮತ್ತೊಮ್ಮೆ ಈಗ ಇದೆಲ್ಲ ಏನಂತ ಹೇಳಿದ್ರೆ ಈ ಕಮಿಟಿ ಬರ್ತಾ ಇರುವಂಥದ್ದು ಇದನ್ನೆಲ್ಲ ಏನೇನು ಲೂಪ್ ಹೋಲ್ಸ್ಗಳಿದೆ ಇದನ್ನೆಲ್ಲದನ್ನ ಮತ್ತೊಮ್ಮೆ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶದಲ್ಲಿ ಈ ಕಮಿಟಿಯನ್ನು ತಂದಿರುವಂಥದ್ದು.
ಸರ್, ಈಗ ಇಂಥ ಈ ಕೊ- ಕೊಲೆ ಇದದ್ದು ಒಂದು ಆ, ಕೊಲೆ ಆಯಿತು ಅಥವಾ ಇದಾಯಿತು, ಅದನ್ನು ತಡೆಗಟ್ಟಲಿಕ್ಕೆ ಯಾವುದೇ ತಕ್ಷಣದ ಕ್ರಮಗಳಿಲ್ಲ.
ಈಗ ಅದನ್ನು ನಾವು ಅದಕ್ಕೆ ಬರ್ತಾ ಇರೋ ಸಮಿತಿ ಬರ್ತಾ ಇರೋ ಉದ್ದೇಶನೇ ಅದಲ್ವಾ ಸರ್, ಯಾವ್ಯಾವ ರೀತಿಯಲ್ಲಿ ನಾವು ಫೇಲ್ಯೂರ್ ಆಗಿದ್ದೀವಿ, ಯಾವ್ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಅಧ್ಯಯನ ಮಾಡಿಕೊಂಡು ತಮ್ಮಿಂದೆಲ್ಲ ಸಲಹೆಗಳನ್ನು ಪಡೆದುಕೊಂಡು ಕೊಡ್ಲಿಕ್ಕೇನೆ ಈ ಕಮಿಟಿಯನ್ನು ಬರ್ತಾ ಇರೋದು ಸರ್. ಇದು ತಾವುಗಳು ಸಹ ತಮ್ಮ ಸಲಹೆಗಳನ್ನು ಅವ್ರಿಗೆ ಕೊಡಬೇಕು ಕೊಡಬೇಕು ಸಲಹೆಗಳನ್ನು ಕೊಟ್ಟು ನಮ್ಮ ಕೊನೆಗೆ ಏನಂತೇಳಿ ನಮಗೊಂದು ಉತ್ತಮವಾದ ವಾತಾವರಣದಲ್ಲಿ ಕರಾವಳಿಯನ್ನು ಕಟ್ಟೋಣ, ಕರಾವಳಿ ಜಿಲ್ಲೆಗಳನ್ನು ಅಂತ ಹೇಳ್ಕೊಂಡು.
ಹೌದು, ಕೆಲವೊಮ್ಮೆ ಕರಾವಳಿಯಲ್ಲಿ ಅಲ್ಲ, ಇಲ್ಲಿ ಘಟನೆ ಘಟನೆಗಳು ನಡೆದಾಗ ಅಲ್ಲಿ ಕುತ್ಕೊಂಡು ಗೃಹ ಮಂತ್ರಿಗಳು ಏನೇನು ಹೇಳಿಕೆಗಳು ನೀಡಿ ಅದು ಕೂಡ ಕೆಲವೊಮ್ಮೆ ವಿವಾದಕ್ಕೆ ಕಾರಣವಾಗ್ತದೆ. ಅದು ಸಹ ನಿಮ್ದು ವೈಫಲ್ಯ ಅಲ್ವಾ ಅಂತ.
ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೂಡ ಅದೇ.
ಅವರು ಸಹ ಏನೇನು ಹೇಳಿ
ಸರ್, ಜಿಲ್ಲೆ ಉಸ್ತುವಾರಿ ಸಚಿವರು, ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಜಿಲ್ಲೆ ಉಸ್ತುವಾರಿಯವ್ರ ಬಗ್ಗೆ. ನಾನು ಕರ್ನಾಟಕ ಪ್ರದೇಶದ ಕಾರ್ಯಾಧ್ಯಕ್ಷನಾಗಿದೆ, ಹಲವಾರು ಜಿಲ್ಲೆಗಳಿಗೆ ಹೋಗ್ತಾ ಇದ್ದೀನಿ. ಬಟ್ ನಮ್ಮ ಇರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರಷ್ಟು ಸಲ ಕಾರ್ಯ ಒಂದು ಕಾರ್ಯ ಮುಖಾಂತರ ಯಾರೂ ಇಲ್ಲ ಸರ್. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಪ್ರತಿಯೊಂದಕ್ಕೂ ಸ್ಪಂದನೆಯನ್ನು ಮಾಡ್ತಾರೆ, ಪ್ರತಿ ತಾಲೂಕುಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ, ಪ್ರತಿಯೊಬ್ಬರನ್ನ ಮೀಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅವರು ಸಂಪೂರ್ಣವಾಗಿ ಯಾವುದೇ ರೀತಿಯ ಹಸ್ತಕ್ಷೇಪವನ್ನು ಮಾಡದೆ ಕೆಲಸ ಮಾಡ್ತಾ ಇರುವಂಥದ್ದು ನಮ್ಮ ಒಂದು ಉಸ್ತುವಾರಿ ಸಚಿವರು ಸರ್. ನಮಗೆ ಈಗ ನಾನು ನನ್ನ ಪ್ರಕಾರ ನನಗೆ ಐದಾರು ಜಿಲ್ಲೆಗಳಿದೆ ಉಸ್ತುವಾರಿಗಳಾಗಿ, ಬಟ್ ಇವರಷ್ಟು ಸಲ ಭೇಟಿಯನ್ನು ಕೊಟ್ಟವರು ಯಾರೂ ಇಲ್ಲ, ಇವರಷ್ಟು ಒಂದು ಸ್ಪಂದನೆಯನ್ನು ಮಾಡ್ತಾರೋ ಯಾರೂ ಇಲ್ಲ. ಎಲ್ಲನೂ ನಮ್ಮ ಉಸ್ತುವಾರಿ ಸಚಿವರು ಮಾಡ್ತಾ ಇದ್ದಾರೆ ಸರ್. ಸುಮ್ಮನೆ ಯಾರೋ ಒಂದು ಎರಡು ಮೂರು ಜನಕ್ಕೆ ಆಮೇಲೆ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡೋದು ಯಾವ ತಮ್ಮ ವೈಯಕ್ತಿಕ ಕಾರಣಗಳಿಂದ ಕೆಲವರು ಭೇಟಿ ಮಾಡ್ತಾರೆ. ಆ ವೈಯಕ್ತಿಕ ಕಾರಣಗಳಿಂದ ಬೇ ಕೆಲಸ ಆಗಲಿಲ್ಲ ಅಂತ ಹೇಳಿದ ಕೂಡಲೇ ಅವರಿಂದ ಆಗಿಲ್ಲ ಅನ್ನೋ ಭಾವನೆಯನ್ನು ನಾವು ನಾವು ಬಿತ್ತುತ್ತಾ ಇರುವಂಥದ್ದು. ವೈಯಕ್ತಿಕ ಕಾರಣಗಳ ಕೆಲಸಗಳನ್ನು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅದು ಕೂಡಲೇ ಉಸ್ತುವಾರಿ ಸಚಿವರು ಅಂತಲ್ಲ. ಉಸ್ತುವಾರಿ ಸಚಿವರು ಒಬ್ಬ ಯುವಕ ಕಾಂಗ್ರೆಸ್ನಿಂದ ಬಂದಂಥವ್ರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷದಂಥವ್ರು, ಪಕ್ಷದ ಎಲ್ಲ ವಿಚಾರಗಳನ್ನು ಬರೆದಂಥವ್ರು, ಐದು ಸಲ ಎಮ್ ಎಲ್ ಎ ಆದಂಥವ್ರು ಇದ್ದಾರೆ ಸರ್. ಅವ್ರ ಬಗ್ಗೆ ನಾನು ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ ಸರ್.
ಗೃಹ ಮಂತ್ರಿಗಳು ಗೃಹ ಮಂತ್ರಿಗಳ ಬಗ್ಗೆ ಅವರು ಸಹ ಹೌದು.
ಯಾಕೆಂದರೆ ಹಾಂ ಸರ್, ಗೃಹ ಮಂತ್ರಿಗಳು ರಾಜ್ಯದ ಹಿರಿಯ ನಾಯಕರಲ್ಲ ಸರ್.
ಕಾಂಗ್ರೆಸ್ ಮುಖಂಡರು ಸದಾಶಿವ ಉಳ್ಳಾಲ್, ಪದ್ಮರಾಜ್ ಆರ್ ಪೂಜಾರಿ ಸುದ್ದಿಗೋಷ್ಠಿಗೆ ಇದ್ದರು.